ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ Hubballi Adugemane ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ರೆಸಿಪಿಯೊಂದಿಗೆ ಬಂದೇನೆ. ಈಗೆಲ್ಲ ಮಾರ್ಕೆಟ್ ಒಳಗೆ ಬಹಳ ಅವರೆಕಾಳು ಸಿಗ್ಲಿಕ್ಕತ್ತದ. ಅದೇ ಅವರೆಕಾಳು ಉಪಯೋಗಿಸ್ಕೊಂಡು ಒಂದು ತಾಳಿಪಟ್ಟು ಹಚ್ಚೋಣ ಅಂತ. ಈಗ ಫಸ್ಟ್ ಏನು ಮಾಡಿದೆ, ಒಂದು 2 ಮುಷ್ಟಿಯಷ್ಟು ಅವರೆಕಾಳು ತೊಗೊಂಡೆ, ಅದನ್ನು ನೀರೊಳಗೆ ಹಾಕಿ ಕುದಿಸಿ ತಕ್ಕೊಂಡೆ. ಮುಕ್ಕಾಲು ಭಾಗ ಬೆಂದಿರಬೇಕು, ಪೂರ ಗೆಣ್ಣೆಗೆ ಬೇಯಬಾರ್ದು, ಮುಕ್ಕಾಲು ಭಾಗ ಅಷ್ಟು ಬೆಂದಿದ್ರೆ ಸಾಕು. ನೋಡಿರಿ, ಕೈ ಒಳಗಿಟ್ಟಾಗ ಈ ರೀತಿ ಸ್ಮ್ಯಾಶ್ ಆಗ್ತಿರ್ಬೇಕು ಅಷ್ಟೇ. ಈಗ ಇದನ್ನು ಈ ಕಟರ್ ಏನದಲ್ಲ ಅದರೊಳಗೆ ಹಾಕಿ ಕಟ್ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ನುಚ್ಚು ಗತೆ ಆಗಿರ್ಬೇಕು ನಮಗೆ, ಭಾಳ ಸಣ್ಣ ಆಗಿರಬಾರ್ದು. ಹಂಗಂಥೇಳಿ ಇಡೀ ಇಡೀ ಕಾಳು ಬೇಡ ಅನ್ನೋದಕ್ಕೆ ನಾನು ಈ ರೀತಿ ಮಾಡ್ಕೊಳಕತ್ತೀನಿ. ಅದರೊಳಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿಬಿಟ್ಟೆ. ಈಗ ಇದನ್ನು ಕಟರ್ ಒಳಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣಂತ. Thank you so much. ಬಹಳಷ್ಟು ಜನ ನಾನು ವಿಡಿಯೋ ನೋಡ್ಲಿಕತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಒಳಗೆ ಬರೀರಿ ನಿಮಗೆ ಹೆಂಗೆ ಅನ್ನಿಸ್ತದಂತ. ಆಮೇಲೆ ಒಬ್ಬರು ಸಬ್ಸ್ಕ್ರೈಬರ್ ನನಗೊಂದು ರೆಸಿಪಿ ಕೇಳಿದ್ರು, ಅದನ್ನು ಆಲ್ರೆಡಿ ಮಾಡಿದ್ದೀನಿ, ನೆಕ್ಸ್ಟ್ ವೀಡಿಯೋ ಅದೇ ಬರ್ತದೆ. ಸೊ ಅದು ಏನು ಇರ್ಬೋದು, ಅವ್ರು ಏನು ಕೇಳಿದ್ರು ಅನ್ನೋದನ್ನು ಕಮೆಂಟ್ ಒಳಗೆ ಬರೀರಿ, ಖುಷಿ ಆಗ್ತದೆ ನನಗೆ. ಈಗ ನೋಡಿರಿ, ಈಗ ರೆಡಿ ಆಗ್ಲಿಕತ್ತದ. ಅವೇನೋ ಅವರೆಕಾಳು ಆಗಿಬಿಟ್ಟು ಒಂದು ಸ್ವಲ್ಪ ಸಣ್ಣ, ಆದ್ರೆ ಹಸಿಮೆಣ್ಸಿನ್ಕಾಯಿನ ಹಾಕಿದ್ನಲ್ಲ ಅವನು ಒಂದು ಸ್ವಲ್ಪ ಸಣ್ಣ ಹೆಚ್ಚು ಹಾಕಬೇಕಾಗಿತ್ತು. ನಾನು ಸ್ವಲ್ಪ ದೊಡ್ಡ ದೊಡ್ಡ ಹಾಕಿದ್ದಕ್ಕೆ 1-2 ನಿಮಿಷ ಜಾಸ್ತಿ ನಾನು ಈ ರೀತಿ ಮಾಡಬೇಕಾಯ್ತು. ಈಗ ನೋಡಿರಿ, ರೆಡಿ ಆಗ್ತದೆ ಅದು. ಪೂರ ಸಣ್ಣ ಹೆಚ್ಚರ ಹಾಕ್ಬೋದು, ಅಥವಾ ನಾ ಈ ರೀತಿ ಕಟರ್ನಾಗ ಹಾಕೋದು ಅನ್ಲಿಕ್ಕೆ ಹೆಚ್ಚಲಿಕ್ಕೆ ಹೋಗಿದ್ದಿಲ್ಲ. ಈಗ ಅದನ್ನು ಒಂದು ಬುಟ್ಟಿ ಒಳಗೆ ಹಾಕೊಂಡ್ಬಿಡೋಣ ಅಂತ. ಈಗ ಚಂದಾಗ ಅದನ್ನು ಎಲ್ಲ ಡಬ್ಬಿ ಒಳಗೆ ಏನದಲ್ಲ ಅದನ್ನು ಬಳ್ಕೊಳ್ಳೋಣ. ಆಮೇಲೆ ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಇಟ್ಕೊಳ್ಳೋಣ. ಕಲಸೋ ಮುಂದೆ ಇದೇ ನೀರೊಳಗೆ ಕಲಸ್ಲಿಕ್ಕೆ ಬರ್ತದೆ, ವೇಸ್ಟ್ ಮಾಡೋದು ಬೇಡ ಅದನ್ನು. ಈಗ ಇದಕ್ಕೆ ಎಲ್ಲ ಮಸಾಲೆ ಹಾಕೋತ ಹೋಗೋಣ. ಈಗ ಫಸ್ಟ್ ಏನು ಹಾಕ್ತೀನಿ ಅಂತಂದ್ರೆ ಇದಕ್ಕೆ ಕೊತ್ತಂಬರಿ ಹಾಕ್ಲಿಕತ್ತೇನೆ. ಒಂದು ಸ್ವಲ್ಪ ಹಾಕೋದು, ಒಂದು ಅರ್ಧ ಮುಷ್ಟಿಯಷ್ಟು ಕೊತ್ತಂಬರಿ ಹಾಕಿದೆ, ಒಂದು ಅರ್ಧ ಮುಷ್ಟಿಯಷ್ಟು ಒಣ ಇದು ಹಸಿ ಕೊಬ್ಬರಿ ಇತ್ತು ಹೆರಿದು ರೆಡಿ ಒಳಗೆ ಫ್ರಿಜ್ನಾಗ, ಅದನ್ನು ಹಾಕಿದೆ. 2 ಸ್ಪೂನ್ ಜೀರಿಗೆ ಹಾಕಿದೆ, 2 ಸ್ಪೂನ್ ಅಜ್ವಾಯಿನ್ ಹಾಕಿದೆ, ಒಂದು 2 ಸ್ಪೂನಷ್ಟು ಎಳ್ಳು ಹಾಕಿದೆ. ರುಚಿ ಕೊಡ್ತದ ಅನ್ನೋದಕ್ಕೆ ಇವನ್ನೆಲ್ಲ ಹಾಕೀನಿ. ಅಜ್ವಾನ್ ಏನದಲ್ಲ ಹಾಕಲೇಬೇಕಂತೇನಿಲ್ಲ. ಈಗ ಅರಿಶಿನ ಪುಡಿ ಹಾಕ್ಲತ್ತೀನಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಅಂದ್ರೆ ಕಲರ್ ಚಂದ ಬರ್ತದೆ ಅಂಥೇಳಿ. ಆಮೇಲೆ ಹಿಂಗೆ ಹಾಕ್ಲತ್ತೀನಿ, ಅರ್ಧ ಸ್ಪೂನಷ್ಟು ಹಿಂಗೆ ಹಾಕೋದು. ಈಗ ಅವರೆಕಾಳು ಕಾಳಿನ ಅಂಶ ಅಂದ ಕೂಡ ಒಂದು ಸ್ವಲ್ಪ ಹಿಂಗೆ ಹಾಕಿದ್ರೆ ಚೆನ್ನಾಗಿರ್ತದೆ ಅನ್ನೋಕೋತ ಹಿಂಗು ಕೂಡ ಹಾಕಿದೆ. ಈಗ ಇದನ್ನು ನೆಕ್ಸ್ಟ್ ಹಿಟ್ಟು ಹಾಕೊಂಡ್ಬಿಡೋಣ ಅಂತ. ನಾನು ಜೋಳದ ಹಿಟ್ಟು ಹಾಕ್ಲಿಕತ್ತೀನಿ. ಜೋಳದ ಹಿಟ್ಟು 3ರಿಂದ 4 ಸ್ಪೂನ್ ತೊಗೊಂಡಿನಿ. ಈಗ ನಾನು ನಿಮಗೆ ಜೋಳದ್ದು ಮುಟ್ಗಿ ಮಾಡೋದು ತೋರಿಸಿದ್ದೆ, ಭಕ್ರಿ ಮಾಡೋದು ತೋರಿಸಿದ್ದೆ. ಅವಾಗ ನಾ ಹೇಳಿದ್ನಲ್ಲ ಜಿಗಟು ಕಮ್ಮಿ ಅದ ಭಾಳ ಅಂಥೇಳಿ. ಅದಕ್ಕೆ ನಾ ಏನು ಮಾಡ್ಲಿಕತ್ತೀನಿ, ಅದನ್ನು ಭಕ್ರಿ ಮಾಡೋದಲ್ದ ಈ ರೀತಿ ತಾಳಿಪಟ್ಟು ಕೂಡ ಹಚ್ಲಿಕತ್ತೀನಿ. ಅಂದ್ರೆ ಅದು ಮುಗಿದು ಬಿಡ್ತದೆ, ವೇಸ್ಟ್ ಮಾಡಬಾರ್ದು ಹಾಗೆ ಅದನ್ನು.
ಆಮೇಲೆ ಅದರೊಳಗೆ ಒಂದು 2 ಸ್ಪೂನಷ್ಟು ಮೆಕ್ಕೆಜೋಳದ ಹಿಟ್ಟು ಹಾಕಿದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಆಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದೆ. ಗರಿ ಗರಿಯಾಗಿ ತಾಳಿಪಟ್ಟು ಆಗ್ಬೇಕಂತೇಳಿ ಅಕ್ಕಿ ಹಿಟ್ಟು ಕೂಡ ಹಾಕೇನೆ. ಈಗ ಕರಿಬೇವನ್ನು ಸಣ್ಣಗೆ ಹೆಚ್ಚಿ ಹಾಕ್ಬೋದು, ಇಲ್ಲಾಂದ್ರೆ ನಾನು ಈ ರೀತಿ ಕತ್ರಿ ಒಳಗೆ ಕಟ್ ಮಾಡಿ ಹಾಕ್ಲಿಕತ್ತೀನಿ. ಆ ಹತ್ತಿ ಕೈ ಒಳಗೆ ಏನಿರ್ತದೆ ಅಂತ ತೊಗೊಳೋದು, ಚಾಕು ಇದ್ರೆ ಅದರಲ್ಲೇ ಕಟ್ ಮಾಡೋದು, ಇಲ್ಲ ಈ ರೀತಿ ಕತ್ರಿ ಇತ್ತು ಅದರಲ್ಲೇ ಕಟ್ ಮಾಡಿದ್ದೇನೆ. ಎಲ್ಲ ಹಾಕಿ ಒಂದ್ಸಲ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣಂತ. ಆಮೇಲೆ ಏನದು ನಾನು ಅವರಿಕಾಳು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಟರ್ ಒಳಗೆ, ಅದರೊಳಗಿಂದು ನೀರು, ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ಕೊಂಬಿಡೋಣಂತ. ಅವರಿಕಾಳದ ಕಟರ್ ಮಾಡಿ ಕಟ್ ಮಾಡಿಟ್ಟಿದ್ದು ಕಟರ್ ಅದು ಕೂಡ ನಿಮ್ಗೆ ಸ್ವಚ್ಛಾಗಿ ಬಂದ್ಬಿಡ್ತದೆ. ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದಿ ನಾದಿ ಕಲಿಸ್ಕೊಂಬಿಡೋಣಂತ. ಆಮೇಲೆ ಅದು ಕಾಳು ಬೆಂದಿರ್ತದಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಇರೋಂಗಿಲ್ಲ, ಬೇಗ ನಿಮ್ಗೆ ತಾಳಿಪಟ್ಟು ಆಗ್ತದೆ. ಈಗ ಉರುಳಿ ಹಾಕಿ ಇಟ್ಕೊಂಬಿಡೋಣ ಎಷ್ಟು ಬೇಕಂತ ಹೇಳಿ. ತಾಳಿಪಟ್ಟು ಎರಡು ರೀತಿ ಹಚ್ತಾರೆ. ಒಂದು ಈಗ ನಾ ತಟ್ಟೆ ತೋರಿಸ್ತೀನಲ್ಲ ಆ ಟೈಪ್ ಮಾಡ್ತಾರೆ, ಇಲ್ಲ ಅಂದ್ರೆ ಬಟರ್ ಪೇಪರು ಅಥವಾ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಟಿ ತಟ್ಟಿ ಮಾಡ್ತಾರೆ. ಇವತ್ತು ನಾನು ನಿಮಗೆ ಹಂಚು ಮೇಲೆ ತಟ್ಟೆ ಹೆಂಗೆ ಮಾಡೋದು ಅನ್ನೋದು ತೋರಿಸ್ಲಿಕತ್ತೇನೆ. ಈಗ ಫಸ್ಟ್ ಹಂಚಿಗೆ ಎಣ್ಣೆ ಹಚ್ಚೋಣಂತ. ಉರುಳಿ ಕೂಡ ರೆಡಿ ಆಯಿತು, ಎಣ್ಣೆ ರೆಡಿ ಇಟ್ಕೊಂಡೇನಿ. ಆಮೇಲೆ ಒಂದು ಬಟಲ್ದಾಗ ಒಂದು ಸ್ವಲ್ಪ ನೀರು ಹಾಕಿಟ್ಕೊಂಡೇನಿ. ಈಗ ಫಸ್ಟ್ ಹಂಚಿಗೆ ಎಲ್ಲ ಕಡೆ ಎಣ್ಣೆ ಹಚ್ಚೋಣಂತ. ನನ್ನ ಹತ್ರ ಇದು ಪ್ರೆಸ್ಟೀಜದ ಅಯೋಡೈಸ್ಡ್ ಹಂಚದ, ಇದ್ರೊಳಗೆ ತಾಳಿಪಟ್ಟು ಭಾಳ ಚಲೋ ಆಗ್ತದೆ. ತಾಳಿಪಟ್ಟು, ಹೋಳ್ಗೆ, ಬಕ್ರಿ, ಚಪಾತಿ ಎಲ್ಲ ಭಾಳ ಚಲೋ ಆಗ್ತದೆ ರೀ. ಪ್ರೆಸ್ಟೀಜ್ ಕಂಪ್ನಿದದ ಇದು. ಇನ್ನೊಂದು ಹಂಚು ಏನದಲ್ಲ ಅದು ಫಾರ್ಚೂನ್ ಕಂಪ್ನಿದದ, ಅದ್ರೊಳಗೆ ಚಪಾತಿ ಹೋಳ್ಗೆ ಎಲ್ಲ ಸೂಪರ್ ಆಗ್ತದೆ. ಆದ್ರೆ ತಾಳಿಪಟ್ಟು ದೋಸೆ ಮಾಡಿದೆ ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಇದ್ರೊಳಗೆ ಮಾತ್ರ ಸೂಪರಾಗಿ ಬರ್ತದೆ ಈ ಹಂಚಿನಾಗ. ನೋಡಿರಿ, ಅದು ಮೆತ್ತಗೆ ನಾನು ಕಲ್ಸ್ಕೊಂಡಿದ್ದಕ್ಕೆ ಏನಾಯ್ತು, ಬೇಗ ಬೇಗ ನಾನು ಈ ರೀತಿ ಒತ್ಬೋದು ಇದನ್ನು ಹಂಚೊಳಗೆ. ನೀಟಾಗಿ ಎಲ್ಲ ಕಡೆ ಒಂದೇ ರೀತಿ ಸ್ಪ್ರೆಡ್ ಆಗೋಂಗೆ ಮಾಡಿಕೊಂಡು ಈ ರೀತಿ ಹೋಲ್ ಮಾಡೋದು. 5 ಕಡೆ ಹೋಲ್ ಮಾಡ್ತಾರೆ, ಅಂದ್ರೆ ಒಳಗೆ ಬೆಂದಿದ್ದು ಗೊತ್ತಾಗ್ತದೆ ಅನ್ನೋದಕ್ಕೆ ಈ ರೀತಿ ಮಾಡ್ಬೇಕು ಹಿಂಗೆ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ ಮೇಲೆ ಇದನ್ನು ಬೇಯಿಸ್ಕೊಳ್ಳೋಣ ಅಂತ. ಈಗ ನಿಮ್ಗೆ ಭಾಳ ಕುರುಕುರು ಆಗಬೇಕು ಅಂತಂದ್ರೆ ಸ್ವಲ್ಪ ಸಣ್ಣ ಇಟ್ಟು ಬೇಯಿಸ್ಕೋರಿ, ಅಥವಾ ಮೆತ್ತಗೆ ಬೇಕು ಅಂತಂದ್ರೆ ನೀವು ಸ್ವಲ್ಪ ಜೋರಿಟ್ಟು ಮಾಡ್ಕೊಂಡ್ರೆ ಬರ್ತದೆ. ಈಗ ನಡು ಆಗಿಬಿಟ್ಟಿರ್ತದೆ, ಅದ್ರ ತುದಿ ಆಗಿರಂಗಿಲ್ಲ ಅನ್ನೋದಕ್ಕೆ ಈ ರೀತಿ ನೋಡ್ರಿ, ಹಂಚನ್ನು ಎಲ್ಲ ಕಡೆ ಒಂದು ರೀತಿ ಹಿಂಗೆ ಹಿಡ್ಕೊಂಡೆ ಗ್ಯಾಸ್ ಒಲೆ ಏನಿರ್ತದಲ್ಲ ಜೋರು ಬರ್ತಿರ್ತದೆ, ಅಲ್ಲಿ ತೊಗೊಂಡು ಹೋಗ್ಬೇಕಾಗ್ತದೆ. ನಾನು ಯಾವ ರೀತಿ ಹಿಡ್ದೀನಿ ನೋಡ್ರಿ, ಹಂಗೆ ಮಾಡಿದ್ರೆ ಏನಾಗ್ತದೆ ನಿಮಗೆಲ್ಲ ಕಡೆ ಬೆಂದು ಬರ್ತದೆ. ಆಮೇಲೆ ನೀವು ಏನೇ ಮಾಡಿರಿ, ಹೋಳ್ಗೆ ಮಾಡಿರಿ, ಚಪಾತಿ ಮಾಡಿರಿ, ಅಥವಾ ತಾಳಿಪಟ್ಟು ಮಾಡಿರಿ, ದೋಸೆ ಮಾಡಿರಿ, ಮೊದಲೇದು ಏನಿರ್ತದಲ್ಲ ಒಂದು ಸ್ವಲ್ಪ ಹಿಡಿತದೆ ಆ ಹಂಚಿಗೆ, ಒಂದು ಸ್ವಲ್ಪ ಅದೇನು ನಾವು ಅಡುಗೆ ಮಾಡ್ತಿರ್ತೇವಲ್ಲ ಅದು ಮೊದಲೇದು ಹಿಂಗೆ ಆಗೋದೆ, ಒಂದು ಸ್ವಲ್ಪ ಹರಿದು ಬಿಡ್ತದೆ. ಹಾಗಂತ ಹಿಟ್ಟು ಸರಿ ಇಲ್ಲ ಅಥವಾ ನಾವು ಮಾಡೋ ಸಿಸ್ಟಮ್ ಸರಿ ಇಲ್ಲ ಅಂತಲ್ಲ.
ಎರಡನೇದ್ರಿಂದ ಚಲೋ ಬರ್ತದೆ. ನೀವು ನಾಲ್ಕೈದು ಮಾಡಿದ ಮೇಲೂ ಈ ರೀತಿ ಹರಿದ ಆಗ್ಲಿಕತ್ತದಂದ್ರೆ ಹಿಟ್ಟಿನ ಮಿಸ್ಟೇಕ್ ಅಂತ ತಿಳ್ಕೊಬೇಕು. ಒಂದು ಎರಡಕ್ಕೆ ನೀವು ಹರಿದು ಬಿಡ್ತಲ್ಲ ಹೆಂಗೆ ಅಂತ ಹಂಗೆ ತಿಳ್ಕೊಳಿಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಯಾರೇ ಎಕ್ಸ್ಪರ್ಟ್ ಇರಲಿ, ಅದನ್ನು ಯೂಟ್ಯೂಬ್ನಾಗ ತೋರಿಸಿರಂಗಿಲ್ಲ, ನಾನು ನಿಮ್ಗೆ ತೋರಿಸೇನಿ. ಫಸ್ಟ್ ಒನ್ ಇದೇ ರೀತಿ ಆಗ್ತದಂತ. ಅದು ತೆಗೆದ ಮೇಲೆ ಈ ರೀತಿ ನೀರಿನ ಕೆಳಗಿಟ್ಟು ಅದನ್ನು ಒಮ್ಮೆ ತೊಳ್ಕೊಂಬಿಡ್ಬೇಕು. ಅಂದ್ರೆ ಮತ್ತೆ ತಣ್ಣಗೆ ಮಾಡ್ಕೊಳ್ಳೋದು ಅದನ್ನು. ಹಂಚನ್ನು ಸೀದಾ ಕಡೆ ಇಟ್ಟು ಮಾಡಬಾರ್ದು. ಅದನ್ನು ಡಬ್ಬ ಹಾಕಿ ನೀರು ಅದ್ರ ಮೇಲೆ ಬಿಟ್ಟರೆ ಏನಾಗ್ತದೆ, ಪೂರ ತಣ್ಣಗಾಗ್ತದೆ. ಈಗ ಮತ್ತೆ ಅದ್ರ ಮೇಲೆ ಎಣ್ಣೆ ಹಚ್ಚಿ ಮತ್ತೊಂದು ಹಿಟ್ಟು ಹಾಕಿ ಈ ರೀತಿ ಒತ್ತುತ್ತಾ ಹೋಗೋದು. ನೀರಿನ ಕೈಯಿಂದ ಒತ್ತಲಿಗತ್ತೇನೆ. ನಾವೆಲ್ಲ ಮೊದಲೇನು ಮಾಡ್ತಿದ್ವಿ, ಎಣ್ಣೆ ಕೈಲೇ ಒತ್ತುತ್ತಿದ್ವಿ. ಈಗ ನಮಗೆಲ್ಲ ಕೆಲವೊಂದು ಟ್ರಿಕ್ಸ್ ಗೊತ್ತಾಗ್ಯದ ಅನ್ನೋದಕ್ಕೆ ನಾವು ಈ ರೀತಿ ಮಾಡ್ಕೊಳಿಕತ್ತೀವಿ. ಹಾಗಾಗಿ ಎಣ್ಣೆ ಅಂಶ ಭಾಳ ಬರಂಗಿಲ್ಲ. ಇದು 8ರಿಂದ 10 ನಿಮಗೆ ತಾಳಿಪಟ್ಟಾಗಲಿಕ್ಕೆ ಅರ್ಧ ಬಟ್ಲಕ್ಕಿಂತ ಕಮ್ಮಿ. ನೋಡಿದ್ರಲ್ಲ ನಾನು ಅಲ್ಲಿ ಎಷ್ಟು ಹಾಕೊಂಡೇನಂತ ಎಣ್ಣೆ, 4 ಸ್ಪೂನ್ ಇದ್ರೂ ಹೆಚ್ಚು, ಅಷ್ಟೇ ಎಣ್ಣೆ ಒಳಗೆ ಮಾಡೇನಿ ನಾನು. ನೋಡ್ರಿ ಎಷ್ಟು ಚೆನ್ನಾಗಿ ಆಗ್ತದಂತ. ಈಗಿಂದ ನೆಕ್ಸ್ಟ್ ಮೊದಲೇದು ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಹರಿತು, ಆಮೇಲಿನವೆಲ್ಲ ಭಾಳ ಚಲೋ ಬಂದಾವ. ನಾವೇನು ಮಾಡ್ತಿದ್ವಿ, ಒಂದು ಇಂಡಾಲಿಯಂ ಬುಟ್ಟಿನೂ ಬಾಜುಕ್ ಈ ರೀತಿ ತಟ್ಲಿಕ್ಕೆ ತಟ್ಟಿ ಇಟ್ಟಿರ್ತಿದ್ವಿ. ಆಮೇಲೆ ಒಂದು ಹಂಚಿಟ್ಟಿರ್ತಿದ್ವಿ. ಆದರೆ ಈಗ ಜನ ಕಮ್ಮಿ ಅನ್ನೋದಕ್ಕೆ ಈ ಒಂದ್ರ ಮೇಲೆ ನಡೆಸ್ಲಿಕತ್ತೀವಿ. ಅಕಸ್ಮಾತ್ ಜನ ಜಾಸ್ತಿ ಇತ್ತಪ್ಪ, ಅವಾಗ ತಾಳಿಪಟ್ಟು ಮಾಡ್ಬೇಕಂದ್ರೆ ಒಂದು ಹಚ್ಚೋದು, ಈ ರೀತಿ ಹಂಚ ಮೇಲೆ ಹಾಕೋದು. ನೆಕ್ಸ್ಟ್ ಒಂದು ಹಂಚಿತ್ತಂದ್ರೆ ಚಲೋ ಆಯ್ತು, ಇಲ್ಲ ಕಬ್ಬಣ ಹಂಚಿತ್ತಂದ್ರೆ ಭಾಳ ಚಲೋ ಆಗ್ತದೆ ರೀ. ಆ ರೀತಿ ಅದ್ರೊಳಗೆ ಹಾಕಿ ತಟ್ಟಿ ನೆಕ್ಸ್ಟ್ ಒಂದು ಬಾಜುಕಿಂದ ಒಲೆ ಮೇಲೆ ಇಡೋದು. ಅದು ರೆಡಿ ಆಗೋದ್ರಾಗ ನಮ್ಗೆ ಈ ತಾಳಿಪಟ್ಟು ರೆಡಿ ಆಗಿಬಿಡ್ತದೆ. ಹಿಂಗೆ ಒಂದಕ್ಕೊಂದು ಸೆಟ್ ಮಾಡಿಕೊಂಡು ಬೇಗ ಬೇಗ ತಾಳಿಪಟ್ಟು ಮಾಡ್ಕೋಬೋದು. ಈಗ ನನಗೆ ಮಾಡೋದು ಭಾಳ ಇರಲಿಲ್ಲ. ಆಮೇಲೆ ಎಲ್ಲರೂ ಬರೋದ್ರಾಗ ಬಿಸಿ ಬಿಸಿ ತಾಳಿಪಟ್ಟು ರೆಡಿ ಆಗ್ತಾವ ಅನ್ನೋದಕ್ಕೆ ನಾನು ಫಸ್ಟೇ ಶುರು ಮಾಡಿಬಿಟ್ಟಿದ್ದೆ. ಈಗ ವೀಡಿಯೋ ಮಾಡೋದಂತಂದ್ರೆ ಏನಾಗ್ತದೆ, ನಾನು ಮೊದಲು ಶುರು ಮಾಡಿ ನಿಮಗೆ ತೋರಿಸ್ಬೇಕಾಗ್ತದೆ. ಇಲ್ಲಾಂದ್ರೆ ಆಲ್ರೆಡಿ ಪ್ಲೇಟ್ ಬರ್ತಾವೆ. ನೀವು ನಮ್ಮ ಚಾನಲ್ ನೋಡ್ತಿದ್ರೆ ಒಂದು ಗೊತ್ತಿರ್ತದೆ ನಡು, ನಾನು ಆಲ್ರೆಡಿ ಬಡಿಸಿದ್ದು ಪ್ಲೇಟ್ ಕೂಡ ತೋರಿಸಿದ್ದೀನಿ ಎಷ್ಟೋ ಸಲ. ಈಗ ನೋಡ್ರಿ ಎಷ್ಟು ಚೆನ್ನಾಗಾಗ್ಯದಂತ. ಈಗ ನೋಡ್ರಿ ಎತ್ತಲಿಕ್ಕೂ ಕೂಡ ಎಷ್ಟು ಚಲೋ ಬರ್ತದಂತ. ಇನ್ನೂ ತೆಳ್ಳಗೆ ಬೇಕಾದಂಗೆ ಲಟ್ಟಿಸ್ಬೋದು, ಸಾರಿ ಒತ್ತಬೋದು. ನಾನು ಅದೇ ರೀತಿನೂ ಮಾಡಿದ್ದೀನಿ. ಕುರು ಕುರು ಆಗಿ ಭಾಳ ಚಲೋ ಆಗ್ತದೆ. ಇಲ್ಲ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ದಪ್ಪ ಇಟ್ಟಿದ್ದೇನೆ, ಭಾಳ ಅಲ್ಲ, ಒಂದು ಸ್ವಲ್ಪ. ಈಗ ನೋಡ್ರಿ ಬೇಕಾದಂಗೆ ಮಾಡ್ಬೋದು. ಇದು ನೀವು ಸಣ್ಣ ಹಿಟ್ಟು ಮಾಡಿದ್ರೆ ಕುರುಕುರು ಆಗಿ ಚಲೋ ಆಗ್ತದೆ. ಯಾಕಂದರೆ ಜೋಳದ ಹಿಟ್ಟದ, ಮೆಕ್ಕೆಜೋಳದ ಹಿಟ್ಟದ, ಆಮೇಲೆ ಅಕ್ಕಿ ಹಿಟ್ಟು ಕೂಡ ಹಾಕಿವಿ. ಹಾಗಾಗಿ ಕುರು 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 ಭಾಳ ಚಲೋ ಆಗ್ತದೆ. ನಾವೇನು ಮಾಡ್ತೀವಿ, ಈ ರೀತಿ ಮಾಡಿ ಮಾಡಿ ರೆಡಿ ಇಟ್ಕೊಂಡಿರ್ತೀವಿ. ಇನ್ನು ಅವ್ರಿಗೆ ಸರ್ವ್ ಮಾಡ್ತೀವಿ ಅನ್ನೋ ಮುಂದೆ ವಾಪಸ್ ಅದನ್ನು ಹಂಚ ಮೇಲೆ ಹಾಕಿ 2 ನಿಮಿಷ ಇಟ್ಟರೆ ನೋಡ್ರಿ ನಿಮ್ಗೆ ಹೆಂಗೆ ಗರಿ ಗರಿಯಾದ ತಾಳಿಪಟ್ಟು ರೆಡಿ ಆಗ್ತದೆ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅಲ್ಲೇ ಒಂದು ಬೆಲ್ ಬರ್ತದಲ್ಲ, ಅದರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಪ್ಲೀಸ್ ಪ್ಲೀಸ್ ನನ್ನ ವೀಡಿಯೋಗೆ ಕಮೆಂಟ್ಗಳನ್ನು ಹಾಕ್ರಿ.
ಅಂದರೆ ನನಗೆ ಖುಷಿ ಆಗ್ತದೆ, ನಾನು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ದಂಗೆ ಅನ್ನಿಸ್ತದೆ. ಅವರೆಕಾಳಿಂದ ಮಾಡಿದ ತಾಳಿಪಟ್ಟು ರೆಡಿ ಆಯಿತು. ಮತ್ತೆ ಮುಂದೆ ಹೊಸ ವೀಡಿಯೋಗೊಂದು ಸಿಗ್ತೀನಿ. ನಮಸ್ಕಾರ.